Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಈಗ ಮತ್ತೊಂದು ಡಿಫ್ರೆಂಟ್ ವೀಡಿಯೋದಲ್ಲಿ ಬಂದಿರೋ ಅಂಥದ್ದು. ಎಸ್, ಇದು ನಮ್ಮದು ಬಿಸ್ನೆಸ್ ಐತಿ. ಇದು ನಿಮಗೆ ಪ್ರೀಮಿಯಂ ಕ್ವಾಲಿಟಿಲಿ ಇರೋಂತಹ ಕ್ಲಚಸ್ ಆಗಿರುತ್ತೆ. ಎಸ್, ಇದೆಲ್ಲ ನೋಡ್ತಿದ್ದೀರಲ್ಲ, ಇದು ಯಾವುದೇ ರೀತಿ ಸ್ಟಿಕ್ಕಿ ಸ್ಟಿಕ್ಕಿ ಆಗಿರೋದಿಲ್ಲ, ಫಿನಿಶಿಂಗು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇದೆಲ್ಲ ನಾನು ಮೊದಲೆಲ್ಲ ಬಿಸ್ನೆಸ್ ಮಾಡ್ತಾ ಇದ್ದೇನೆ ಅಂತಿದ್ದೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಬ್ಯಾಗ್ಗಳನ್ನ ಅಪ್ಲೋಡ್ ಮಾಡಿ ಅಂತ ಹೇಳ್ತಾ. ಸೊ ಹಾಗಾಗಿ ಬ್ಯಾಗ್ಗಳನ್ನೆಲ್ಲ ಮತ್ತೆ ಅಪ್ಲೋಡ್ ಮಾಡ್ತಾ ಇರೋ ಅಂಥದ್ದು. ಇದು ಬಂದು ನಿಮಗೆ ಕ್ಲಚಸ್ಸಲ್ಲಿರೋ ಅಂಥದ್ದು, ಸ್ವಲ್ಪ ಪೀಸಸ್ಸಲ್ಲಿ ರೀಸ್ಟಾಕ್ ಮಾಡಿಸಿರೋ ಅಂಥದ್ದು. ಇದೆಲ್ಲ ಈಗ ಫೆಸ್ಟಿವಲ್ ಅರೈವ್ಸ್ ಇರುತ್ತೆ, ಫೆಸ್ಟಿವಲ್ಲು ಫಂಕ್ಷನ್ ವೇರ್ ಇರೋದ್ರಿಂದ ಸ್ವಲ್ಪ ಯೂಸ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಪೀಸಸ್ಸಲ್ಲಿ ರೀಸ್ಟಾಕ್ ಮಾಡಿರೋಂಥದ್ದು. ಮತ್ತು ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇರೋ ಅಂಥದ್ದು. ಇದೆಲ್ಲ ನಿಮಗೆ ಜಸ್ಟ್ ನಿಮಗೆ 450 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರೆಲ್ಲಗೆ ಈ ಒಂದು ಬ್ಯಾಗ್ಗಳು ಅಥವಾ ಬ್ಯಾಗ್ ಅಂತ ಸಾರಿ ಕ್ಲಚಸ್ಗಳು ಇಷ್ಟ ಆಗುತ್ತೆ, ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಮತ್ತೊಂದು ಡಿಸೈನಲ್ಲಿ ಶೋ ಮಾಡ್ತಾ ಇರೋಂಥದ್ದು. ಇದು ಬಂದು ನಿಮಗೆ ಬಾಕ್ಸ್ ಬಾಕ್ಸ್ ಡಿಸೈನಲ್ಲಿ ತುಂಬ ಡಿಫ್ರೆಂಟ್ ಆಗಿರೋ ಅಂತಹ ಒಂದು ಕ್ಲಚಸ್ ಅಂತಲೇ ಹೇಳ್ಬೋದು. ಇದರಲ್ಲಿ light peach colour, light silver colour, gold colour ಯಾವುದೇ ಕ್ಲಚಸ್ ತೊಗೊಂಡ್ರು ಎಲ್ಲ ಔಟ್ಫಿಟ್ಗೂ ಸೆಟ್ ಆಗುತ್ತೆ. ಬಟ್ ಕ್ಲೀನಾಗಿ ಝೂಮ್ ಹಾಕೊಂಡು ನೋಡ್ಕೊಂಡು ತೊಗೋಬೋದು. ಇಲ್ಲ ಅಂತ ಹೇಳಿದರೆ ಶಾಪಿಗೆ ಇದು ಆಫ್ಲೈನ್ ಇರೋದಿಲ್ಲ, ಆನ್ಲೈನ್ ಮಾತ್ರ ಅವೈಲೇಬಲ್ ಇರೋ ಅಂಥದ್ದು. ಸೊ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೋದು. ಫ್ರೀ ಶಿಪ್ಪಿಂಗ್ ಕೂಡ ಪ್ರೊವೈಡ್ ಮಾಡ್ತಾ ಇರೋದ್ರಿಂದ ಬೆಸ್ಟ್ ಪ್ರೈಸ್ಗೂ ಕೂಡ ಸಿಗ್ತಾ ಇರೋ ಅಂಥದ್ದು. ಇದೆಲ್ಲ ನಿಮಗೆ ಪ್ರೀಮಿಯಂ ಕ್ವಾಲಿಟಿ. ನಂದು ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ನೀವು ಹಳೆ ವಿಡಿಯೋಗಳನ್ನ ನೋಡಿದ್ರೆ ನಂದೆಲ್ಲ ಫುಲ್ ಕಂಪ್ಲೀಟ್ ಬ್ಯಾಗ್ಗಳದ್ದೇ ತುಂಬ ವಿಡಿಯೋಗಳಿರುತ್ತೆ. ಅದೇ ರೀತಿಯಾಗಿ ಈ ಒಂದು ಮೂರು ಕಲರ್ಸ್ ಸ್ವಲ್ಪ ಸ್ವಲ್ಪ ಪೀಸಸ್ ರೀಸ್ಟಾಕ್ ಆಗಿರೋ ಅಂಥದ್ದು. ಸೊ ಅದೇ ರೀತಿಯಾಗಿ ನಿಮಗೆ ಈ ಥರ ಫ್ಲ್ಯಾಟಲ್ಲೂ ಕೂಡ ಮಾಡಿಸಿರೋ ಅಂಥದ್ದು. ಇದು ನಿಮಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಸ್ಟೈಲಿಶಾಗಿ ಇಟ್ಕೊಂಡು ಹೋಗ್ಲಿಕ್ಕೆ ಅಥವಾ ಸ್ಯಾರಿಗಳಿಗೆ, ಫಂಕ್ಷನ್ಗಳಿಗೆ ಯಾವುದೇ ಔಟ್ಫಿಟ್ ಹಾಕಿದ್ರು ಇದಕ್ಕೆ ತುಂಬ ಚೆನ್ನಾಗಿ ವೇರ್ ಮಾಡೋ ಅಂಥ ಒಂದು ಕ್ಲಚಸ್ಗಳಾಗಿತ್ತು. ಇದಕ್ಕೆ ನಿಮಗೆ ಸ್ಲಿಂಗ್ ಕೂಡ ಇರುತ್ತೆ. ಇಲ್ಲಾಂತಂದರೆ ಹ್ಯಾಂಡಲ್ ಆರು ಇಟ್ಕೋಬೋದು, ಇಲ್ಲಾಂತಂದರೆ ಸ್ಲಿಂಗ್ ಹಾಕಿ ಹ್ಯಾಂಗಾರ ಮಾಡ್ಕೋಬೋದು. ಬ್ಯೂಟಿಫುಲ್ ಡಿಸೈನಲ್ಲಿ ಇದರಲ್ಲೂ ನಿಮಗೆ ಸಿಲ್ವರ್ ಕಾಂಬಿನೇಷನ್ಸಲ್ಲಿರೋಂಥದ್ದು ಮತ್ತು ಲೈಟ್ ಕಲರ್ ಪೀಚಲ್ಲಿರೋ ಅಂಥದ್ದು. ಎಸ್, ನೋಡ್ತಾ ಇರ್ಬಲ್ಲ, ಎಲ್ಲ ಫಿನಿಶಿಂಗಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮೊಬೈಲು, ನ್ಯಾಪ್ಕಿನ್ಸು, ಸಣ್ಣ ಪುಟ್ಟ ಆಕ್ಸೆಸರೀಸ್ ಎಲ್ಲ ಇಟ್ಕೊಂಡು ಕ್ಯಾರಿ ಮಾಡೋ ಅಂತಹ ಒಂದು ಕ್ಲಚಸ್ ಐತೆ. ಇದರಲ್ಲೂ ನಿಮಗೆ 4 ಕಲರ್ಸಲ್ಲಿ ಅವೈಲಬಲ್ ಇರೋ ಅಂಥದ್ದು. ಎಸ್, ನೋಡ್ತಾ ಇರ್ಬೋದಲ್ಲ, ಈ ಥರದ್ದು ಕ್ಲಚಸ್ಗಳು ಬೇಕು ಅಂದರೆ ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಲಿಮಿಟೆಡ್ ಪೀಸಸಲ್ಲಿ ರೀಸ್ಟಾಕ್, ಆಮೇಲೆ ಬೆಸ್ಟ್ ಪ್ರೈಸಲ್ಲಿ ಕೊಡ್ತಾ ಇರೋ ಅಂಥದ್ದು. ಎಸ್, ಅದೇ ರೀತಿಯಾಗಿ ಈ ಥರ ಕ್ಲಚಸ್ಗಳನ್ನ ಏನು ನೋಡ್ತಾ ಇದ್ದೀರಾ ನೀವು ನೋಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ನಿಮಗೆ ಫೆಸ್ಟಿವಲ್ ಆಫರ್ ಅಂತ ಹೇಳಿ ಕೊಡ್ತಾ ಇರೋ ಅಂಥದ್ದು. ಎಸ್, ಇದು ಬಂದು ನಿಮಗೆ ಸಿಲ್ವರ್ ಕಲರ್ ಆಗಿರೋದ್ರಿಂದ ಒಂದು ಡಿಫ್ರೆಂಟ್ ಔಟ್ಲುಕ್ಗೆ, ಫ್ಯಾನ್ಸಿ ಲುಕ್ಕಾಗಿ ವೇರ್ ಮಾಡೋಕ್ಕೆ, ಈ ಥರ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿರೋ ಅಂಥದ್ದು. ಸೊ ಎಸ್, ನೋಡ್ತಾ ಇದು ಒಂದು ಡಿಫ್ರೆಂಟ್ ಪ್ಯಾಟ್ರನಲ್ಲಿ ಜಿಗ್ಜಾಗ್ ಅಂತಂದರೆ ಕರ್ವ್ ಶೇಪಲ್ಲಿ ಬಂದಿರೋ ಅಂಥದ್ದು. ಸೊ ಈ ಥರದ್ದು ಕ್ಲಚಸ್ಗಳು ಬೇಕು ಅಂತಾರೆ. ಎಸ್, ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಓಪನ್ ಮಾಡಬೇಕು. ಓಪನ್ ಮಾಡಿ ಒಳಗಡೆ ನಿಮಗೆ ಸ್ಲಿಂಗ್ ಇರುತ್ತೆ. ಸ್ಲಿಂಗ್ ಹಾಕಿ ಕೂಡ ವೇರ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಹಾಗೆ ಕೂಡ ಯೂಸ್ ಮಾಡ್ಬೋದು. ಎರಡೂ ಸೈಡು ಕೂಡ ನಿಮಗೆ ಕೊಕ್ಕೆ ಇರುತ್ತೆ. ಕೊಕ್ಕೆನ ನೀವು ಹಾಕಿ ಸ್ಲಿಂಗ್ನ ವೇರ್ ಮಾಡಿ. ಸ್ಲಿಂಗು ಕೂಡ ನಿಮಗೆ ಪ್ರೀಮಿಯಂ ಕ್ವಾಲಿಟಿ ಸ್ಲಿಂಗ್ ಇರುತ್ತೆ. ಯಾವುದೇ ರೀತಿ ಕಿತ್ತೋಗೋದು ಮಾಡೋದು ಇದು ಇರೋದಿಲ್ಲ. ತುಂಬ ಚೆನ್ನಾಗಿರೋ ಅಂಥ ಒಂದು ಕ್ಲಚಸ್ಗಳಾಗಿರುತ್ತೆ. ಈ ಥರದ ಕ್ಲಚಸ್ಸಲ್ಲಿ ನಿಮಗೆ ಮೂರು ಡಿಫ್ರೆಂಟ್ ಪ್ಯಾಟರ್ನ್ಸಲ್ಲಿ ಇರುತ್ತೆ. ಎಸ್, ಈ ಥರದ ಪ್ಯಾಟರ್ನ್ಸ್ಗಳಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ, ಯಾವ ಕಲರ್ ಇಷ್ಟ ಆಗುತ್ತೆ, ಯಾವ ಪ್ಯಾಟರ್ನ್ ಇಷ್ಟ ಆಗುತ್ತೆ ಅಂತ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದರೆ ನೀವು ಯಾರು ಶಾಪಿಗೆ ಬಂದಾಗ ನಾವು ಶಾಪಿಗೆ ಬರ್ತೀವಿ, ತೊಗೊಬಂದು ಇಡಿ ಮ್ಯಾಮ್ ಅಂತ ಹೇಳಿದರೆ ಡೆಫಿನೆಟ್ಲಿ ಶಾಪಿಗೆ ತಂದು ಕೂಡ ಇಟ್ಟಿರ್ತೀನಿ. ಬಟ್ ಮೊದಲೇ ಇನ್ಫಾರ್ಮ್ ಮಾಡಿಬಿಡಿ ನಮಗೆ. ಸೊ ಇದು ಒಂದು ನೆಕ್ಸ್ಟ್ ಪ್ಯಾಟರ್ನ್ ಐತಿ. ಇದು ಒಂದು ಬ್ಯೂಟಿಫುಲ್ ಕಲರ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿರೋಂಥದ್ದು ಒಂದು ಕಲರ್ಸ್ ಅಂತಲೇ ಹೇಳ್ಬೋದು. ಇದು ನಿಮಗೆ ಪೀಚ್ ಕಲರು, ಇದರಲ್ಲೇ ಪೀಚ್ ಕಲರಲ್ಲಿ light peach colour, dark peach colour ಎರಡೂ ಡಿಫ್ರೆಂಟ್ ಇರುತ್ತೆ. ಸೊ ಇದರಲ್ಲಿ ನೀವು ಇದೇ ಕ್ಲಚಸ್ ತೊಗೋಬೇಕು ಅಂತೇನಿಲ್ಲ, ಯಾವುದೇ ಕ್ಲಚಸ್ ತೊಗೊಂಡ್ರು ತುಂಬ ಚೆನ್ನಾಗಿರುತ್ತೆ. Just 450 rupees plus free shipping ಇರುತ್ತೆ. ಇದೆಲ್ಲ ಫೆಸ್ಟಿವಲ್ ನ್ಯೂ ಕಲೆಕ್ಷನ್ಸಲ್ಲಾಗಿ ಆಫರ್ ಕೊಡ್ತಾ ಇರೋಂಥದ್ದು. ಯಾರಿಗೆ ಯಾವ ಕಲರ್ ಬೇಕು ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಫೋಟೋಸ್ ಕೂಡ ಇರುತ್ತೆ, ಫೋಟೋಸ್ನ ಅಪ್ಡೇಟ್ ಮಾಡಿರ್ತೀನಿ. ನಿಮಗೆ ಏನಾರು ಅಲ್ಲಿ ನಿಮಗೆ ಕ್ಲೀನಾಗಿ ಗೊತ್ತಾಗಿಲ್ಲ ಅಂತಂದರೆ ಫೋಟೋಸ್ನ ಕೇಳಿ, ಫೋಟೋಸ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾವ ಡಿಸೈನ್ ಬೇಕು ಬೇಗ ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ಈ ಆಫರ್ನ ಈ ಒಂದು ಕ್ಲಚಸ್ ಜೊತೆಗೆ ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.